Hi everyone, welcome back to my vlog. ಇವತ್ತು ಸನ್ನಿಧಿ ಬರ್ಡೇ ಇದೆ. ಸೊ ಹಾಗಾಗಿ ನಾನೇ ಮನೇಲಿ ಚಿಕ್ಕದಾಗಿ ಒಂದು ಕೇಕ್ ಥರ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಬ್ರೆಡ್ ಪೀಸಸ್ ತೊಗೊಂಡಿದ್ದೀನಿ, ಬೇಕ್ರಿಲಿ ಸಿಗುತ್ತೆ ಈ ಥರದ್ದು. ಮತ್ತು 3 ಡೈರಿ ಮಿಲ್ಕು ಮತ್ತು ಜೆಮ್ಸ್ ಚಾಕ್ಲೇಟು ಇಷ್ಟನ್ನು ಯೂಸ್ ಮಾಡಿಕೊಂಡು ಕೇಕ್ ಮಾಡ್ತಾಯಿದ್ದೀನಿ. ಒಂದು ಕ್ಯೂಟಾಗಿರೋ ಹ್ಯಾಪಿ ಬರ್ಡೇ ಜೊತೆಗೆ ಒಂದು ಕ್ಯೂಟಾಗಿರೋ ಕ್ಯಾಂಡಲ್ಲು. ಇವಾಗ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ, ಆ ಬಾಕ್ಸಿಗೆ ಈ ಬ್ರೆಡ್ ಪೀಸ್ನ ಇಡ್ತಾಯಿದ್ದೀನಿ. 2 ಪೀಸ್ ತೊಗೊಂಡಿದ್ದೀನಿ, ಸ್ವಲ್ಪ ಏನಾದರೂ ತಿನ್ನೋಕ್ಕೆ ಸಿಗಲಿ ಬಾಯಿಗೆ ಅಂದ್ಬಿಟ್ಟು 2 ಪೀಸ್ ತೊಗೊಂಡಿದ್ದೀನಿ. ಮತ್ತು ಡೈರಿ ಮಿಲ್ಕ್ನ ಮೆಲ್ಟ್ ಮಾಡ್ಕೋಬೇಕು ಬೌಲಲ್ಲಿ. ಈ ಥರ ಮೆಲ್ಟ್ ಮಾಡ್ಕೊಂಡಿರೋದನ್ನು ಆ ಬ್ರೆಡ್ ಪೀಸಸ್ ಮೇಲೆ, 2 ಪೀಸ್ ಮೇಲೆ ಅಪ್ಲೈ ಮಾಡ್ಕೋಬೇಕು. 2 ಪೀಸ್ಗೂ ಹಚ್ಕೊಂಡಾಯ್ತು. ಇವಾಗ ಒಂದ್ರ ಮೇಲೆ ಒಂದು ಥರ ಜೋಡಿಸ್ತಾ ಇದ್ದೀನಿ, ನೀಟಾಗಿ ಜೋಡಿಸಿಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಜೆಮ್ಸ್ ಚಾಕ್ಲೇಟ್ನ ತೊಗೊಂಡು ಅದ್ರ ಮೇಲೆ ಡೆಕೋರೇಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಕಲರ್ ಕಲರ್ ಜೆಮ್ಸ್ ಚಾಕ್ಲೇಟ್ಸು. ಎಸ್, ಇವಾಗ ರೆಡಿ ಆಯಿತು. ಇವಾಗ ಇದಕ್ಕೆ ಹ್ಯಾಪಿ ಬರ್ಡೇ ಸಿಂಬಲ್ ಹಾಕ್ತಾಯಿದ್ದೀನಿ ಮಿಡ್ಗೆ. ರೆಡಿ ಆಯಿತು ನಮ್ಮ ಕ್ಯೂಟ್ ಕೇಕು. ಚೆನ್ನಾಗಿದೆಯಾ? ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ಇವಾಗ ಹೋಗ್ತಾ ಇದ್ದೀವಿ ಕೇಕ್ ಕಟ್ ಮಾಡಿಸೋದಕ್ಕೆ. ನಾನು, ಅಚ್ಚು, ಜಯ 3 ಜನನೂ ಹೋಗ್ತಾ ಇದ್ದೀವಿ. ಹೆಂಗೆ ಸರ್ಪ್ರೈಸ್ ಆಗ್ತಾರೆ ನೋಡಬೇಕು. ನಾವು ಅವ್ರಿಗೆ ಗೊತ್ತಿಲ್ಲ ನಾವು ಹೋಗ್ತಾ ಇದ್ದೀವಿ ಕೇಕ್ ತಗೊಂಡು ಅಂತ. ಆಲ್ರೆಡಿ ಟೈಮ್ 10 ಗಂಟೆ ಆಗೋಗ್ಬಿಟ್ಟಿತ್ತು, ಮಲಗಿರ್ತಾರೆ ಅಂದ್ಕೊಂಡ್ವಿ. ಇನ್ನು ಊಟ ಮಾಡ್ತಾಯಿದ್ರು.
A few moments later.
ಹೆಂಗಿದೆ ಸೆಲೆಬ್ರೇಷನ್? ಖುಷಿ ಆಯ್ತಲ್ಲ ಅವಳಿಗೆ? ಜಾಸ್ತಿ ತುಂಬ ಖುಷಿ ಆಯ್ತು ಅವಳಿಗೆ.
ಆಕ್ಚುಲಿ ಸಖತ್ ಖುಷಿಯಾಗಿದೆ.
ಅದೇ ನೋಡಿ, ಖಾಲಿ ತಿನ್ಕೊಂಬಂದ್ಲ ಅವಳೆ. ಎಲ್ಲರೂ ಆಚೆ ಬಂದು ಬರ್ಡೇ ಸೆಲೆಬ್ರೇಟ್ ಮಾಡಿರೋದು. ತುಂಬ ಖುಷಿ ಪಟ್ಲಲ್ವಾ ಜಯ? ಸನ್ನಿಧಿ ಖುಷಿ, ತುಂಬ ಹ್ಯಾಪಿ, ಖುಷಿ ಖುಷಿ.